ಆತ್ಮೀಯ ಕಲಾಪ್ರೇಮಿಗಳು, ಹನುಮಂತನ ತೇಲಿ ಇವರಾದ್ರೂ ಕೂಡ ನಮ್ಮ ಸಂಗೀತ ಬಳಗಕ್ಕೆ 101 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವ್ರಿಗಾದ್ರೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು.
ಅಣ್ಣ ಅತ್ತಿಗೆ.
ಏನಪ್ಪ ಮೈದ್ನ, ಈ ಅಣ್ಣ ಅತ್ತಿಗೆ ನಿನ್ಗೆ ಈಗ ನೆನಪಾಯ್ತಾ?
ಹೌದು,
ವೀರಭದ್ರ, ಯಾರಿವರು?
ಇವರು ಈ ಊರಿನ ಅಗರ್ಭ ಶ್ರೀಮಂತ ಕಾಳಿಂಗರಾವ್ ತಂಗಿ.
ತಮ್ಮ, ಇವರನ್ನ ಯಾಕಪ್ಪ ನಮ್ಮ ಮನೆಗೆ ಕರೆದುಕೊಂಡು ಬಂದಿದ್ದೀಯಾ?
ಇನ್ನು ಮೇಲೆ ಇಲ್ಲೇ ನಮ್ಮ ಮನೆಯಲ್ಲಿ ಇರ್ತಾರಲ್ಲ ಇವರು.
ಅಲ್ಲಪ್ಪ, ನಾವು ಬಡವರು, ಅವರು ಶ್ರೀಮಂತರು. ಅಂದಮೇಲೆ ನಮ್ಮ ಮನೆಯಲ್ಲಿ ಅವಳು ಯಾಕಪ್ಪ ಇರ್ತಾಳೆ?
ನಾನೊಂದು ತಪ್ಪು ಮಾಡಿದ ಹೊತ್ತಿಗೆ ನಾನು ಅವರು ತುಂಬಾ ದಿನದಿಂದ ಪ್ರೀತಿಸುತ್ತಿದ್ದೇವೆ. ಅದಕ್ಕೆ ನಾವು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಬಂದಿದ್ದೇವೆ.
ಬದ್ಲು, ಏನ್ ಹೇಳ್ತಾ ಇದೀಯ ನೀನು? ಇವರೆಲ್ಲ ಊರಿಗೆ ಶ್ರೀಮಂತರು, ಅವರನ್ನು ಎದುರು ಹಾಕಿಕೊಂಡು ನಾವು ಈ ಊರಲ್ಲಿ ಬಾಳಕ್ಕಾಗುತ್ತಾ?
ನೀನೇನು ಚಿಂತಿಸಬೇಡಣ್ಣ, ನಾನು ಕಾನೂನಿನ ಚೌಕಟ್ಟಲ್ಲಿದ್ದೇನೆ. ನನ್ನನ್ನು ಯಾರೇನು ಮಾಡಲು ಸಾಧ್ಯವಿಲ್ಲ.
ನೋಡಿ, ನಮ್ಮ ಅಣ್ಣ ಶ್ರೀಮಂತರು ಇರ್ಬೋದು, ಆದ್ರೆ ಅವನು ಅನ್ಯಾಯದಿಂದ ಬಾಳ್ತಿದ್ದಾನೆ. ಅವನೊಂದಿಗೆ ನಾನು ಬಾಳಲಾರೆ. ದಯವಿಟ್ಟು ಈ ಮನೇಲಿರೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ. ದಯವಿಟ್ಟು ನನ್ನ ಮಾತನ್ನ ಅರ್ಥ ಮಾಡ್ಕೊಳ್ಳಿ.
ಈ ಮಾತನ್ನು ನಾನು ನಂಬಬೇಕೆ? ಹಾಗೆ ನಂಬಿದರೆ ಬೇವಿನ ಮರದಲ್ಲಿ ಸಿಹಿಯಾದ ಮಾವು ಬಯಸಿದಂತಾಗುತ್ತೆ.
ನೋಡ್ರಿ, ನನ್ನ ಮೈದನ ಮೇಲೆ ನನಗೆ ವಿಶ್ವಾಸವಿದೆ. ಮದುಮಕ್ಕಳನ್ನು ಜಾಸ್ತಿ ಹೊತ್ತು ಹೊರಗಡೆ ನಿಲ್ಲಿಸಬಾರ್ದು. ಒಂದ್ ನಿಮಿಷ ತಡಿಯಮ್ಮ.
ಕಲ್ಪನಾ, ನೀನು ಒಳಗಡೆ ಹೋಗಮ್ಮ.
ಅತ್ತಿಗೆ, ನಾನು ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರುತ್ತೇನೆ.
ಅದು ನನಗೆ ಯಾಕೆ ಹೇಳ್ತೀಯಪ್ಪ, ನೀನ್ ಹೆಂಡತಿಗೆ ಹೇಳಿ ಹೋಗು.
ಇಲ್ಲ ಅತ್ತಿಗೆ, ನೀನೇ ಹೇಳ್ಬಿಡು ಅವರಿಗೆ.
ಅವ್ರು ಮದುವೆ ಮಾಡ್ಕೊಂಡಿಲ್ಲ, ಅದಕ್ಕೆ ನೀನು ಹೇಳೋಗ ಅಂತ ಹೇಳಿನಿ.
ಹಿರಿಯ ಇದ್ದಿಲ್ಲ ನಿನಗೆ, ಅದಕ್ಕೆ
ಅವ್ರು ಮದುವೆ ಮಾಡ್ಕೊಂಡ್ ಬರುವಾಗ ಅದೆಲ್ಲ ನೆನಪಾಗ್ಲಿಲ್ಲ ನೋಡಂಗ.
ಏ ಶಿವಪ್ಪ, ನೀ ಮೆತ್ತಗ ಮಾತಾಡ್ತಿ, ನಿನ್ನ ತಮ್ಮ ನಮ್ಮ ನೆತ್ತಿನಾಗ ಕಾರ ಹಾಕಲ್ಲೇ ಮಗನ. ನಿಮ್ಮ ಬಿಸಿ ರಕ್ತ ಗೆಲ್ಲುತ್ತೋ ನನ್ನ ಅಧಿಕಾರದ ಬಲ ಗೆಲ್ಲುತ್ತೋ ನೋಡೇ ಬಿಡ್ತಿಲ್ಲೇ ಮಗನ. ಮುಂದೈತೆ ಮಗನ ನಿಮಗ ಮಾರಿ ಹಬ್ಬ.
ಗೌಡ, ಮಾತಾಡಕ ಬರ್ತೈತೆ, ಬಾಯಿಗೆ ಬಂದಾಗ ಮಾತಾಡ್ಬ್ಯಾಡು. ನೀನೇನೇ ಮಾತನಾಡೋದಿದ್ರು ನನ್ನ ಮೈದನ ಬಂದ್ಮೇಲೆ ಮಾತನಾಡು. ನಾವು ಕಟ್ಟು ಮಸ್ತಾಗಿ ಹೋರಿಯನ್ನು ಬೆಳೆಸಿದ್ದೇವೆ. ನಮ್ಮ ಹೋರಿಯನ್ನು ನಿಮ್ಮ ಆಕಳಕ್ಕೆ ಬೆನ್ನ ಹತ್ತಿ ಬಂದೈತೋ ಏನು? ನಮ್ಮ ಹೋರಿನ ಚಂದಂಗೆ ಐತೆ ಅಂತ ನೋಡಿ ನಿಮ್ಮ ಆಕಳ ಬೆನ್ನ ಹತ್ತಿ ಬಂದೈತೆ, ಅದನ್ನು ಚಂದಂಗೆ ತಿಳ್ಕೊ. ಆಮೇಲೆ ಮಾತನಾಡುವಂತೆ. ಮೊದಲಿಲ್ಲ ಜಾಗ ಖಾಲಿ ಮಾಡು.
ಲೇ ಶಂಭಲಿಗ, ಇಲ್ಲಿಂದ ಯಾರ ಜಾಗ ಖಾಲಿ ಮಾಡ್ಬೇಕನ್ನೋದು ಆಕಿನ ನಮಗ್ ಹೇಳಿ. ಈಕಿ ಗಂಡ ಬರೆದು ಕೊಟ್ಟರು ಬಾಡ ಪೇಪರ್ ಈಕಿ ಮಾರಿ ಮ್ಯಾಗ ಒಗೆಲೆ ಓದಿ ಕಶಿಂದ ತಾನ ಹೇಳಲಿ, ಇಲ್ಲಿಂದ ಆಕಿ ಜಾಗ ಖಾಲಿ ಮಾಡ್ಬೇಕಾ ಇಲ್ಲ ಈ ಶ್ರೀಮಂತ ಸಿಂಹ ಖಾಲಿ ಮಾಡ್ಬೇಕಾ ಅನ್ನೋದನ್ನ.
ನೋಡ್ ಶಿವಪ್ಪ, ಸಾಲ ಒಯ್ಯಾಗ ನಮ್ಮ ದನಿಯಾರ ಮನಿತನ ಬಂದು ಓದದಿ 20 ಲಕ್ಷ ರೂಪಾಯಿ ನಿಮ್ಮ ಹೊಲ ಮನಿ ಅಡ ಇಟ್ಟು ಓದದಿ. ಈಗ ಆತನ ಹೆಂಗ್ ತೀರಿಸ್ತಪ್ಪ ಶಿವಪ್ಪ. ಪಾರ್ವತಿ, ಮೋಸವಾಯಿತು ಪಾರ್ವತಿ, ಮೋಸವಾಯಿತು. ನಾನು ಇವರ ಹತ್ರ ಸಾಲ ಮಾಡಿದ್ದು 2 ಲಕ್ಷ ಮಾತ್ರ.
ಯಾಕೆ ಯಾರಿಗೆ ಹೇಳಲಾರ್ದೆ ಇವ್ರ ಹತ್ತಿರ ನೀವ್ ಯಾಕ್ರಿ ಸಾಲ ಮಾಡಿದ್ರಿ? ಯಾಕಂದ್ರೆ ಇವರು ಕರುಣೆ ಇಲ್ಲದ ಕಟುಕರು.
ನೋಡ್ ಶಿವಪ್ಪ, ಈಗ ಅಳಿದು ಕರಿದು ಮಾಡ್ರೆ ಕೆಲಸ ಆಗಂಗಿಲ್ಲ. ಹೆಂಗ್ ಮಾಡ್ತಿ ಮಾಡಪ್ಪ, ನಮ್ ದನಿಯಾರ ರೊಕ್ಕ ತೀರಿಸ್ಪ.
ಏ ಪಾರ್ವತಿ, ಈಗ ಇಲ್ಲಿಂದ ಯಾರ ಜಾಗ ಖಾಲಿ ಮಾಡ್ಬೇಕನ್ನೋದು ಚೆನ್ನಾಗಿ ತಿಳಿತಾ.
ಅಲ್ಲ, ಈ ಶ್ರೀಮಂತ ಸಿಂಹನ ಎದುರು ಹಾಕಿಕೊಂಡು ಹೆಣ್ಣು ಈ ಭೂಮಿಯ ಮೇಲೆ ನಾನು ಬದುಕಲು ಎಂದೂ ಬಿಡುವುದಿಲ್ಲ. ಜಿದ್ದು ಹಾಕಿ ಮಾತಾಡಿದೆಯಲ್ಲ ಪಾರ್ವತಿ, ಈಗ ನಿಮ್ಮ ಬಾಳ್ವೆ ಎಲ್ಲಿ ಬಂದು ನಿಂತು ಅನ್ನೋದನ್ನ ವಿಚಾರ ಮಾಡಿ ನೋಡು. ನಡಿಲೆ ಶಂಭೋಲಿಂಗ, ಹೋಗೋಣ.
ಪಾರ್ವತಿ, ಪಾರ್ವತಿ, ನನ್ನ ತಮ್ಮಂದಿರು ಓದಲಿ ಬೆಳೀಲಿ ಅಂತ 2 ಲಕ್ಷ ರೂಪಾಯಿ ಸಾಲ ಮಾಡಿದ್ದೆ ನನಗೆ ಉರ್ಲಾಟ.
ಇಲ್ಲ, ಇವರಿಂದ ನಿಮಗೆ ಮೋಸವಾಗಿದೆ ಅಂತ ನನ್ನ ಮೈದುನರಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅವರು ಅಷ್ಟೊಂದು ದಡ್ಡರಲ್ಲ.
ಪಾರ್ವತಿ, ಸಣ್ಣ ವಯಸ್ಸಿನಿಂದ ಬಾಳ ಬದುಕಿದ ಮನೆಯನ್ನೇ ಬಿಟ್ಟು ಹೋಗುವ ಕಾಲ ಬಂದ ಮ್ಯಾಗ ನನ್ನ ಹಣೆ ಬರಕ್ಕ ಹೊಣೆಯಾರು ಪಾರ್ವತಿ? ಪಾರ್ವತಿ, ನಾನು ಮಾಡಿದ ತಪ್ಪಿಗೆ ನನ್ನ ತಮ್ಮಂದಿರಿಗೆ ತೊಂದರೆ ಆಗಬಾರ್ದು. ನಡೆ ಪಾರ್ವತಿ, ಮನೆ ಬಿಟ್ಟು ಹೊರಗೆ ಹೋಗೋಣ.
ಹಾಗಲ್ಲ, ಕಲ್ಪನಾರಾದ್ರೂ ಒಂದ್ ಮಾತು ಹೇಳ್ಬಿಟ್ಟು ಹೋಗೋಣ.
ಇಲ್ಲ, ಅವಳ ಅಣ್ಣನಿಗೆ ಹೆದರಿ ಅವಳು ಹೊರಗೆ ಬಂದಿಲ್ಲ. ನನ್ನಿಂದಾನೇ ಹೀಗಾಯಿತು ಅಂತ ಅವಳು ಕೊರಗಬಾರದು. ಅಮ್ಮ ಮನೆ ಎಂಬ ಮಹಾಲಕ್ಷ್ಮಿಯೇ, ಇಲ್ಲಿಯ ತನಕ ಬಿಸಿಲು ಮಳೆ ಗಾಳಿ ಅನ್ನದೆ ನನ್ನನ್ನು ರಕ್ಷಿಸಿದ ತಾಯಿ, ನನ್ನನ್ನು ರಕ್ಷಿಸಿದೆ. ಇಂದು ನಿನ್ನನ್ನು ಬಿಟ್ಟು ಹೋಗುವ ಸಮಯ ಬಂದಿದೆ ತಾಯಿ, ಸಮಯ ಬಂದಿದೆ.
ಮನುಷ್ಯನ ಬಾಳಲಿ ದೇವರ ಲೀಲೆಯ ಬಲ್ಲವರಾರಿಹರು, ಮನುಜನ ಬಾಳಲಿ ದೇವರ ಲೀಲೆಯ ಬಲ್ಲವರಾರಿಹರು. ಸಾಕಲಿಸೆಯು ಬಂದು ಬಳಗವನು ಕೊಡಿಸಿ ಬಿಡುವನು, ಬೇಕಲಿಸೆಯು ಬಂದು ಬಳಗವನು ಕೊಡಿಸಿ ಬಿಡುವನು. ಯಾಕೋ ಕಾಣೆ ಏನೀ ಭವನೆ, ಯಾಕೋ ಕಾಣೆ ಏನೀ ಭವನೆ. ಮನುಜನ ಬಾಳಲಿ ದೇವರ ಲೀಲೆಯ ಬಲ್ಲವರಾರಿಹರೋ, ಮನುಜನ ಬಾಳಲಿ ದೇವರ ಲೀಲೆಯ ಬಲ್ಲವರಾರಿಹರೋ.
ಅಣ್ಣ, ಅತ್ತಿಗೆ ಎಲ್ಲಿ?
ಓ ಆಕಾಶ್, ಬನ್ನಿ.
ಓ, ನೀವಾ? ನೀವು ಇಲ್ಲಿ?
ಓಹೋ, ನಿಮ್ಮ ಅಣ್ಣನನ್ನು ಪ್ರೀತಿ ಮಾಡುವ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ.
ಓಹೋ, ಮೊದಲೇ ಗೊತ್ತಿತ್ತು.
ನಮ್ಮ ಪ್ರೀತಿಯ ವಿಷಯ ನಮ್ಮ ಅಣ್ಣನಿಗೆ ಗೊತ್ತಾಗಿ ಅವರು ಒಪ್ಲಿಲ್ಲ. ಅದಕ್ಕೆ ನಾವು ರಿಜಿಸ್ಟರ್ ಮಾಡಿಕೊಂಡು ಈ ಮನೆಗೆ ಬಂದ್ವಿ.
ಓಹೋ ಹೋ, ಓಕೆ ಅತ್ತಿಗೆ, ಮೊದಲೇ ಗೊತ್ತಿತ್ತು ನಿಮ್ದು.
ಅಣ್ಣ ಅತ್ತಿಗೆ, ಕಲ್ಪನಾ, ಅಣ್ಣ ಅತ್ತಿಗೆಯಲ್ಲಿ
ನೋಡಿ, ನೀವು ಹೊರಗಡೆ ಹೋದಾಗ ನಮ್ಮ ಅಣ್ಣ ಹಾಗೂ ಶಂಭುಲಿಂಗ ಬಂದಿದ್ರು. ನಿಮ್ಮ ಅಣ್ಣನವರು ಅವ್ರ ಹತ್ರ 2 ಲಕ್ಷ ರೂಪಾಯಿ ಹಣ ಇಸ್ಕೊಂಡಿದ್ರಂತೆ. ಆ ಸಾಲಕ್ಕಾಗಿ ನಮ್ಮ ಅಣ್ಣ 20 ಲಕ್ಷ ಹಣ ಕೊಟ್ಟಿದ್ದಾರೆ ಅಂತ ಸುಳ್ಳು ಹೇಳಿ ಆ ಸಾಲ ಎಲ್ಲ ಆ ಪತ್ರದಲ್ಲಿ ಬರೆಸ್ಕೊಂಡು ಮನೆಯಿಂದ ಹೊರಗೆ ಹಾಕಿದ್ದಾರೆ.
ಏನು ಅಷ್ಟೊಂದು ಮೋಸವಾಯಿತು ನನಗೆ? ಆಕಾಶ್, ಅಣ್ಣ ಅತ್ತಿಗೆ ಎಲ್ಲಿದ್ದಾರೆ? ಹೋಗೋಣ ನಡೆ.
ಆಯ್ತು ಅಣ್ಣ, ಬಾ, ನಾವು ಹೋಗಿ ಬರುವ.
ಅಣ್ಣಂದೇನು ತಪ್ಪಿಲ್ಲ, ನಡೆ ಹೋಗೋಣ. ಕಲ್ಪನಾ, ನಾವು ಹೋಗಿ ಬರ್ತೇವೆ, ನೀನು ಮನೆಯಲ್ಲಿ ಸುಖವಾಗಿರು.
ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾಸೋತನೇ, ಅನುರಾಗವೇ ಮುಳ್ಳಾಯಿತೇ. ಈ ಬಾಳಲಿ ಶಾಂತಿಯಲ್ಲಿದೆ, ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅನುದಿನವೂ ಸಂತೋಷವನ್ನ ಹುಡುಕುತ್ತಲೇ ನಾಸೋತೆನೋ, ಅನುರಾಗವೇ ಮುಳ್ಳಾಯಿತೇ.
ಪಾರ್ವತಿ, ನನ್ನಂತ ನತದೃಷ್ಟ ನಿನ್ನ ಗಂಡನನ್ನು ಕಟ್ಟಿಕೊಂಡು ತಪ್ಪು ಮಾಡಿದಿ ಅಂತ ನಿನ್ಗೆ ಅನಿಸ್ತಾ ಇಲ್ಲವೇ?
ಯಾಕೆ ಅಂತ ತಪ್ಪು ನೀವೇನ್ ಮಾಡ್ತೀರಾ? ನೀವು ಅವರನ್ನ ನಂಬಿ ಮೋಸ ಹೋಗಿದ್ರ ಅಷ್ಟೇ.
ಅಂದು ಸಹಿ ಮಾಡುವಾಗ ಆ ಕುತಂತ್ರಿ ಶಂಭುಲಿಂಗಗೆ ಖಾಲಿ ಪೇಪರ್ ಯಾಕೆ ಅಂದೆ. ಮ್ಯಾಟ್ರ್ ಆಮೇಲೆ ಬರ್ಕೋತೀನಿ ಅಂತ ನನಗೆ ಮೋಸ ಮಾಡಿಬಿಟ್ಟರು ಪಾರ್ವತಿ. ಈಗ ನಾನು ಮಾಡಿದ ತಪ್ಪಿಗೆ ನೀನು ಬೀದಿಯ ಮೇಲೆ ಬಿದ್ದೆ ಪಾರ್ವತಿ.
ಇಷ್ಟಕ್ಕೆ ಯಾಕೆ ಕಷ್ಟ ಅಂತೀರಾ? ರಾಮಾಯಣದ ಸೀತಾಮಾತೆ 14 ವರ್ಷ ವನವಾಸ ಅನುಭವಿಸಲಿಲ್ಲವೇ? ಅಂದ್ಮೇಲೆ ನಮ್ಮದೆಲ್ಲ ಏನ್ ಮಹಾ.
ಇರ್ಲಿ ಪಾರ್ವತಿ, ನನಗೆ ಬಾಯಾರಿಕೆ ತುಂಬಾ ಆಗ್ತಾ ಇದೆ, ನಾನು ಹೋಗಿ ನೀರು ಕುಡಿದು ಬರ್ತೀನಿ, ನೀನು ಇಲ್ಲೇ ಕೂತ್ಕೋ.
ಸರಿ, ಬೇಗ ಬಂದ್ಬಿಡಿ, ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ.
ಆಯ್ತು, ಬೇಗ ಬರ್ತೀನಿ.
ದನಿಯಾರ, ಓ ದನಿಯಾರ, ನೀವು ಹುಡುಕ್ಯಾಡೋ ಹಕ್ಕಿ ಇಲ್ಲೇ ಐತಿ. ಈಗ ಟೈಮ್ ಸರಳ ಹತ್ತೈತಿ, ಬರ್ತಾ ಬರತ್ ತೆಗೆದ್ ಬರ್ರಿ.
ಬರ್ ತೆಗೆದು ಬಿಡ್ರ.
ಎಲ್ಲೋ ನೀಚ, ನನ್ನಂತೆ ನಿನಗೂ ಒಬ್ಬರು ಮಗಳಿದ್ದಾರೆ ಎಂಬುದನ್ನು ಮರೆತು ಇನ್ನೊಂದು ಹೆಣ್ಣಿನ ಬಾಯಿನಲ್ಲಿ ಹುಳು ಹಿಂಡುತ್ತಿರುವೆಯಲ್ಲ, ಥು, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವೇನೋ ಲಜ್ಜಿಗೆಟ್ಟವನೇ.
ಯಾ ನಮ್ಮನಿ ಉಗುಳಿದ್ಯೋ ದೌಳಕಿನ ಮಾರಿ ಬಂದ್ ಸಿಗುತ್ಲ. ಗೌಡ್ರ, ಇದ ಚಾನ್ಸ್ ಸಿಕ್ಕತ್ತಿ, ಒಟ್ಟ ಬಿಡ್ಬ್ಯಾಡ್ರಿಕಿನ. ಹಿಂಗಂದ ಅಂದ್ರೆ ಒಟ್ಟ ಬಿಡ್ಬ್ಯಾಡ್ರಿಕಿನ.
ಏ ಪಾರ್ವತಿ, ಈ ಶ್ರೀಮಂತ ಸಿಂಹನ ಕೆಣಕಿ ನೀನು ಕೆಟ್ಟೆ. ಅಂದು ದುರ್ಯೋಧನ ನೀರಿಗಿಳಿದಾಗ ದ್ರೌಪದಿ ಅವನನ್ನು ನೋಡಿ ಕೆಟ್ಟಳು. ಇಂದು ನಿನ್ನ ಮೈದುನನನ್ನು ನನ್ನ ಮೇಲೆ ಹಗೆ ಸಾಧಿಸಲು ಬಿಟ್ಟು ನೀನು ತಪ್ಪು ಮಾಡಿದೆ. ನೋಡು ಪಾರ್ವತಿ, ಇನ್ನೂ ಕಾಲ ಮಿಂಚಿಲ್ಲ. ನಿನಗೊಂದು ಸುವರ್ಣ ಅವಕಾಶ ಕೊಡುತ್ತೇನೆ. ನೀನಾಗೆ ನೀನೇ ಬಂದು ನನ್ನ ಮಂಚ ಹತ್ತಿದರೆ ಸ್ವರ್ಗ ಸುಖ ಕೊಡುತ್ತೇನೆ. ಇಲ್ಲವಾದರೆ ಈ ದಟ್ಟವಾದ ಕಾಡಡವಿಯಲ್ಲಿ ನಿನ್ನ ಪ್ರಾಣ ಹಾಗೂ ಮಾನ ಕಳೆದುಕೊಂಡು ಸಾವಿಗೆ ಶರಣಾಗುವೆಯ ಪಾರ್ವತಿ.
ಓಹೋ, ಭೂತದ ಬಾಯಲ್ಲಿ ಭಗವದ್ಗೀತೆ. ಏ ಕಾಳಿಂಗರಾವ, ಆ ನಿನ್ನ ದುರ್ಯೋಧನ ಬಗ್ಗೆ ಅಷ್ಟೊಂದು ಜಂಬ ಕೊಚ್ಚಿಕೊಳ್ಳುತ್ತಿರುವೆಯಲ್ಲ, ಆ ನಿನ್ನ ದುರ್ಯೋಧನ ಭೀಮನ ಕೈಲಿ ತೊಡೆಯನ್ನು ಮುರಿಸಿಕೊಂಡು ರಾಜನಾದರೂ ಕೂಡ ಬೀದಿ ಹೆಣವಾಗಿ ಹೋದ. ಅದೇ ರೀತಿ ನಿನ್ನ ಆಸ್ತಿ ಐಶ್ವರ್ಯಕ್ಕೆ ಮರುಳಾಗಿ ನಿನ್ನ ಮಂಚವನ್ನು ಹತ್ತೋ ಹೇಸೆ ಹೆಣ್ಣು ನಾನಲ್ಲ. ನಿನ್ನ ತಂಗಿ ನನ್ನ ಮೈದುನನ್ನು ಮದುವೆ ಮಾಡಿಕೊಂಡಿದ್ದಾಳೆ. ಆ ಸಂಬಂಧದಲ್ಲಿ ನಾನು ನಿನಗೆ ಏನ್ ಆಗ್ತೀನಿ ಅಂತ ಚೆನ್ನಾಗಿ ವಿಚಾರ ಮಾಡಿ ನೋಡು.
ಏ ಪಾರ್ವತಿ, ಈ ಕಾಳಿಂಗರಾವನ ಬಾಳಪುಟದಲ್ಲಿ ಸೆಂಟಿಮೆಂಟ್ ಡೈಲಾಗ ಇಲ್ಲ ಪಾರ್ವತಿ. ಸಂಬಂಧಕ್ಕೆ ಬೆಲೆ ಕಟ್ಟುತ್ತಾ ಕುಳಿತರೆ ನನ್ನ ಕಾಮದ ಹಾನಿಗಿಸುವರಾರು ಪಾರ್ವತಿ? ಬಾರೇ ಬಾ ನನ್ನ ಬಣ್ಣದ ಹೆಣ್ಣೆ.
ಏ ಕಾಳಿಂಗ, ನೀನು ನಿಜವಾದ ಗಂಡಸೇ ಆಗಿದ್ರೆ ನನ್ನ ಮೈದನ ಮುಂದೆ ತೋರಿಸೋ ನಿನ್ನ ಪೌರುಷವನ್ನು.
ಏ ಪಾರ್ವತಿ, ನನ್ನ ಗಂಡಸ್ತನಕ್ಕೆ ಸವಾಲಾಗ್ತೀಯ ಬಂಡ ಹೆಣ್ಣೆ? ಮುಗಿತು ಪಾರ್ವತಿ ನಿನ್ನ ಶೀಲದ ಕತೆ.